ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಮ್ಮನ್ನೆಲ್ಲ ಇಲ್ಲಿ ಕರೆಸಿ ವೇದಿಕೆನಲ್ಲಿ ನಿಲ್ಲಿಸಿ ಈ ಥರದ್ದೊಂದು ಉಪ್ಪಿ ಸರ್ ಮಾಡಿರೋ ಸಿನಿಮಾನ ನೋಡೋ ಭಾಗ್ಯ ಏನೋ ಆದಷ್ಟು ಬೇಗ ಎಲ್ರಿಗೂ ಕಲ್ಪಿಸಿದ್ದೀರಾ. So first production house Lahari sir, Manohar sir, ಆಮೇಲೆ ನಮ್ಮ ನವೀನ್ ಅವರು, ಮತ್ತು ಶ್ರೀಕಾಂತ್ ನನ್ನ 35 ವರ್ಷದ ಫ್ರೆಂಡು. ಸೊ ಅವನು ಈ ಸಿನಿಮಾದ ಮುಖಾಂತರ ಆ್ಯಕ್ಟ್ರಿಗಾಗಲಿ ಅವನಿಗೆ ಮೂರನೇ ಸಿನಿಮಾ ಇದು ಅವನಿಗೆ ವೀನಸ್ ಎಂಟರ್ಪ್ರೈಸಸ್ಸು. duniya vijay ಅವರು, ಶಿವಣ್ಣ ಅವರು, ಮತ್ತು ಡಾಲಿ ಅವರು, ಮತ್ತು ಉಪ್ಪಿ ಸರ್ ಎಲ್ಲರೂ ತಿರುಗಿ ನೋಡ್ತಾ ಇದ್ದಾರೆ. So we are all proud. Let celebrate UI sir. Thank you.
That's the beauty. Let's celebrate UI. Sir, ನೀವು UI ಇಂದ ಏನೇನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಎಲ್ಲರೂ ಹೇಳ್ಬೇಕು ಸರ್, ನಿಮ್ ನಿಮ್ಮ ಮಾತಲ್ಲಿ UI ಇಂದ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನು? ಏನಿರ್ಬೋದು ಸರ್ ಸಿನಿಮಾ? ಅವರಂತೂ ಸರ್ ಹೇಳಲ್ಲ.
ನಮ್ಮದು 100% because ನಾವೆಲ್ಲ ಸರ್ ನಿಮ್ಮ ಸಿನಿಮಾ ನೋಡ್ಕೊಂಡು ಬೆಳೆದಿರೋರು ನಾವೆಲ್ಲರೂ. ಸೊ 100% ಇದೊಂದು ಮ್ಯಾಡ್ನೆಸ್ ಅಂತ ಇದೇ ಇರುತ್ತೆ. ಯಾಕಂದರೆ ನಾವು ಒಂದು ವಾರನ ನೋಡಿದಾಗೆ ಅನ್ಕೊಂಡ್ವಿ, ಇದೇನಪ್ಪ ಅದು ತಲೆ ಕೆಟ್ಟು ಯಾವುದು ಉಲ್ಟಾ ಪಡ ನಿಮ್ಮದು ಇದು ಸರ್ ಆ್ಯಕ್ಚುಲಿ. ಸೊ ಇದರಲ್ಲೂ ಅಷ್ಟೇ ಎಲ್ಲ ಎಕ್ಸ್ಪೆಕ್ಟಿಂಗ್. ಆಮೇಲೆ ತುಂಬ ಕಾತುರದಿಂದ ಕಾಯ್ತಾ ಇದ್ದೀವಿ ಸರ್. ಯಾಕಂದರೆ ನೀವು ತುಂಬ ಡಿಲೇ ಮಾಡ್ಬಿಟ್ರಿ ಸಿನಿಮಾನ. ಸೊ ಹಂಗಾಗಿ ಕಾಯ್ತಾ ಇದ್ದೀವಿ sir. All the very best sir full ಟೀಮ್ಗೆ. Thank you sir.
Is a true fan sir. ಅವ್ರು ಡಿಲೇನೂ ಇಷ್ಟಪಡಲ್ಲ ಸರ್. ತುಂಬಾ ಡಿಲೇ ಮಾಡ್ಬೇಡಿ ಸರ್, ನಾವು ಕಾಯ್ತಾ ಇರ್ತೀವಿ ಪರದೆ ಮೇಲೆ ನೋಡೋದಕ್ಕೆ ಅಂತ ಹೇಳಿ. ಕಾರ್ತಿಕ್ ಸರ್, ನಿಮ್ಮ ಮಾತುಗಳು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಶ್ರೀಕಾಂತ್ ಮತ್ತು ನಾಗಿ ನಮಗೆ ಭಾಳ ಆತ್ಮೀಯರು. ಆ್ಯಂಡ್ ಶ್ರೀಕಾಂತ್ ಅಣ್ಣ ಇದ್ದಂಗೆ, ಹ್ಯಾಟ್ರಿಕ್ ಹೀರೋ ಇದ್ದಂಗೆ ನೀವು ಈ ಪಿಕ್ಚರ್ ಇಟ್ಕೊಟ್ಟು ಹ್ಯಾಟ್ರಿಕ್ ಪ್ರೊಡ್ಯೂಸರ್ ಆಗಿ ಫಸ್ಟ್ ಎರಡು ಪಿಕ್ಚರು ಎರಡು ಬ್ಲಾಕ್ ಬಸ್ಟರು. ಆ್ಯಂಡ್ ಈ ವಾರ ಬಂದು ಡಿಸೆಂಬರ್ ಆಲ್ಮೋಸ್ಟ್ ನೀವು ನೋಡ್ಕೊಂಡು ಬಂದರೆ ತುಂಬ ಲಕ್ಕಿ ವಾರ ಕನ್ನಡಕ್ಕೆ. ಮುಂಗಾರು ಮಳೆ ಆಗಲಿ, ಕಿರಿಕ್ ಪಾರ್ಟಿ, ಅಣ್ಣನ ವೇದ, ಬಡವ ರಾಸ್ಕಲ್ಲು, ಕಾಟೇರ, KGF ಎಲ್ಲ ತುಂಬ ದೊಡ್ಡ masterpiece, Mr and Mrs Ramachari. So ಈ ವರ್ಷ ಡಬಲ್ ಧಮಾಕ ಉಪ್ಪಿ ಸರ್, ನಿಮ್ಮದು UI ಹಾಗೂ ಮ್ಯಾಕ್ಸ್ ಎರಡೂ ನಮಗೆ ತುಂಬ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಲಿ. ಆ್ಯಂಡ್ ಕಂಗ್ರ್ಯಾಚುಲೇಷನ್ ಸರ್, ನೀವು ವಾರ್ನರಲ್ಲೇ ಇಡೀ ವರ್ಲ್ಡ್ಗೆ ಅದೊಂದು ಅಧಿಕಾರ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ರಿ. ಸೊ ಫುಲ್ಲು ಅಧಿಕಾರ ಹೆಂಗೆ ಮಾಡೋದು ಅವತ್ತು ನೋಡ್ತೀವಿ ಸರ್ 20ನೇ ತಾರೀಕು. Thank you sir.
Sir, ನೀವು ನಿಮ್ಮ ಯೋಚನೆಯಲ್ಲಿ UI ಅಂದ್ರೆ ಏನ್ ಸರ್? ಈಗ ಎಲ್ಲರೂ ಉಪ್ಪಿ ಸರ್ ತರ ಒಂದ್ ಸೆಕೆಂಡ್ ಯೋಚನೆ ಮಾಡಿ, UI ಅಂದ್ರೆ ನಿಮ್ ಪ್ರಕಾರ ಏನಿರ್ಬೋದು?
Uppi sir ಥರ ಯಾರು ಯೋಚನೆ ಮಾಡೋಕ್ಕಾಗಲ್ಲ.
That's the beauty. But Karthik sir ತರ ಯೋಚನೆ ಮಾಡಿದ್ರೆ what is UI sir?
ನಾನು ನೀನು ಅವ್ರದ್ದು ಹಳೆ ವಿಚಾರ ಅಷ್ಟೇ.
ಸರ್, ಎಲ್ಲರೂ UIನ ಹಂಗಿರ್ಬೋದು, ಹಿಂಗಿರ್ಬೋದು, ಹಿಂಗಿರ್ಬೋದು, ಹಂಗಿರ್ಬೋದು ಅಂತ ಯೋಚನೆ ಮಾಡ್ತಾ ಇದಾರೆ. ಎಲ್ಲರೂ ಅದನ್ನ ಡಿಕೋಡ್ ಮಾಡ್ತಾ ಇದ್ದಾರೆ ಸರ್. ಆದ್ರೆ ಅದನ್ನ ಕರೆಕ್ಟಾಗಿ ಡಿಕೋಡ್ ಮಾಡೋಕ್ಕಾಗದೆ ಡಿಸೆಂಬರ್ 20ನೇ ತಾರೀಕು. I'm sure ಅಲ್ಲೂ ನೀವೇನೋ ಒಂದು ಸರ್ಪ್ರೈಸ್ ಇಟ್ಟಿರ್ತೀರಾ ಸರ್ ನಮ್ಗೆ. ಅವ್ರು ಅದಕ್ಕೆ ಯಾವ ಡಿಕೋಡ್ಗೂ ಅವ್ರು ಏನಕ್ಕೂ ಆನ್ಸರ್ ಮಾಡ್ತಾ ಇಲ್ಲ. ಅದ್ ನಿಮಗ್ ಬಿಟ್ಟಿದ್ದು, ನಿಮಗ್ ಬಿಟ್ಟಿದ್ದು ಅಂತ ನೀವ್ ಹೇಳ್ತಿದ್ದೀರಾ. ಬಟ್ ನೋಡೋಣ, ರಮೇಶ್ ರೆಡ್ಡಿ ಸರ್ ಪ್ರಕಾರ UI ಅಂದ್ರೆ ಏನು ಅಂತ ಹೇಳಿ. ರಮೇಶ್ ಸರ್.
ಎಲ್ಲರಿಗೂ ನಮಸ್ಕಾರ. UI ನಿಮಗೂ ನಮಗೂ ಎಲ್ಲದಕ್ಕೂ ಒಳ್ಳೇದಾಗಲಿ. ಫಸ್ಟು ಸರ್, ನೀವೊಂದು ಬಾಳೆಹಣ್ಣು ಹಾಕ್ಬಿಟ್ಟು ಜನಗಳಿಗೆ ಯಾವ ರೀತಿ ಒಂದು ಹುಳ ಬಿಟ್ಟಿದ್ದೀರಾ ಅಂದರೆ ಅದೊಂದು ನನಗೆ ತುಂಬ ಇದು ಸರ್, ನಿಜವಾಗ್ಲೂ ಅದು ಸರ್. ನೀವು ಟ್ರೈಲರ್ ಬಿಟ್ಟಾಗ ನಾನು ಅದನ್ನು ನೋಡಿಬಿಟ್ಟು ಬರೀ 3 ಸಲ ನೋಡಿದೆ ಸರ್ ಅದು. ಬಟ್ ಆ ಕಳೆ ಯಾರಿಗೂ ಬರಲ್ಲ ಸರ್. ನಿಮಗೆಲ್ಲ ಎಲ್ಲ ಇಲ್ಲಿಂದ ಈ ಕಡೆ ಇದ್ರೆ ಇಲ್ಲಿ ಮಾತ್ರ ನಿಮಗಿದೆ ಸರ್, ನಿಜವಾಗ್ಲೂ ಸರ್.
Thinking thinking brain.
ಹ್ಞೂ ಸರ್. ಇಲ್ಲಿ ನಮ್ಮ ಮನೋಹರ್ ಸರ್ಗೂ, KP Srikanth ಸರ್ಗೂ, ಪ್ರೊಡಕ್ಷನ್ ಹೌಸ್ಗೂ ಸರ್, ನಿಮಗೂ ಅಷ್ಟೇ ತುಂಬ ಇದು ಡಿಸೆಂಬರ್ ತಿಂಗಳಲ್ಲಿ ಸೂಪರ್ ಹಿಟ್ಟಾಗಲಿ ಅಂತ ಹೇಳ್ಬಿಟ್ಟು, ನಿಮ್ಗೆ ಹಿಟ್ಟಾದರೆ ನನಗೂ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮದು ಹಿಟ್ಟಾಗಲಿ, ನಿಮ್ಮದು ನಮ್ಮದು ಆಗಲಿ. UI sir, UI sir, ಎಲ್ಲರಿಗೂ ಒಳ್ಳೇದಾಗಲಿ.
ಓ
Thank you, thank you,
Ramesh sir, ನೀವು ಕರೆಕ್ಟ್ ಟ್ರ್ಯಾಕ್ ಅಲ್ಲಿ ಇದ್ದೀರಾ. ನೀವಿಟ್ಟಾದ್ರೆ ನಾವಿಟ್ಟಾಗ್ಲಿ, you and I producers ಇಬ್ರು ಇಟ್ಟಾಗೋಣ ಅಂತ ಹೇಳಿ ಸರ್. ಸೂಪರ್ ಸರ್, ನೀವು super.
thank you, thank you ma'am.
ಈಗ ಜಗದೀಶ್ ಸರ್.
ನಮಸ್ತೆ ಪ್ರತಿಯೊಬ್ಬರಿಗೂ. ಈಗ ನಾನು ಸುಪ್ರೀತ್ ಸರ್ ಈಗ ಜಸ್ಟ್ ಮಾತಾಡ್ತಾ ಇದ್ದೋ ಸರ್. ನನಗಂತೂ ಇವರೆಲ್ಲ ಹೇಳಿರ್ಬೋದು, ಬಟ್ ನನಗಂತೂ ಸರ್ ಪ್ರಾಮಿಸು, ನಿಮ್ಮ ಸಿನಿಮಾದು 0.1% ನನಗಂತೂ ಗೊತ್ತಿಲ್ಲ ಸರ್. ಯಾಕೆ ಹೆಂಗಿರುತ್ತೆ ಅಂತ ಸುಮ್ಮನೆ ನಾವು ಹೇಳ್ಬೋದು ಇದು ಹಂಗಿರುತ್ತೆ ಹಿಂಗಿರುತ್ತೆ ಅಂತ, ಬಟ್ ಯಾರಿಗೂ ಗೊತ್ತಿಲ್ಲ. 20ನೇ ತಾರೀಕು ಮಾರ್ನಿಂಗ್ ಶೋ ಆಗೋವರೆಗೂ 99% ನಾವೇನು ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಅದಕ್ಕೆ 200% ಉಲ್ಟಾನೇ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಅದಂತೂ 100%. ಆಮೇಲೆ ಇನ್ನೊಂದೇನು ಅಂತಂದರೆ, ಈ ಸಿನಿಮಾದು ಸಾಂಗು ಆಲ್ಮೋಸ್ಟ್ ನಾನು ಎಲ್ಲ ಸಾಂಗು ನಾನು ಕೇಳಿದ್ದೀನಿ ಸರ್. ಎಕ್ಸ್ಟ್ರಾಡಿನರಿ ಇದೆ. ಫಸ್ಟು ನಾನು KP Srikanth ಅವ್ರು ನನಗೆ ಹೇಳಿದ್ರು, ಜಗದೀಶ್ ನೋಡ್ರಿ ಎಲ್ಲ ಸಾಂಗು ಕೇಳಿದ್ದಾರೆ ಆಲ್ರೆಡಿ, ಅವ್ರಿಗೆ ಪಕ್ಕ ಗೊತ್ತು ಅಂತ ಅಂದ್ಬಿಟ್ಟು ಅವ್ರಿಗೆ ನಾನು ಹೇಳಿದ್ದೆ ಟ್ರೋಲ್ ಸಾಂಗು ಮೆಗಾ ಹಿಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ನಾವು ವಿಜಯ್ ಸರ್ದು ಒಂದು ಪ್ರಾಜೆಕ್ಟು ಮಾತಾಡೋಕ್ಕೆ ಅಜನೀಶ್ ಹತ್ರ ಹೋಗಿದಾಗ ನಾನು ಫೋರ್ಸ್ಫುಲಿ ಕೇಳಿಸಿದ್ದು ಅದನ್ನು ಆವಾಗ. ಬಟ್ಟು ನೆಕ್ಸ್ಟ್ ಸಾಂಗ್ಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ. ಅದಿರಲಿ ಸರ್, ಇದೆಲ್ಲ ಹೇಳ್ಬೋದು, ತೊಂದರೆ ಇಲ್ಲ. ಬಟ್ ಸಿನಿಮಾ ಬಗ್ಗೆ ಸರ್ ಎಕ್ಸ್ಪೆಕ್ಟೇಷನ್ ನೆಕ್ಸ್ಟ್ ಲೆವೆಲ್ಗಿದೆ. ನಾವು ಡೈಲಿ ಸುಪ್ರೀತ್ ಅವರು ನಾವು ಡೈಲಿ ಗಾಂಧಿನಗರದಲ್ಲಿ ಅದೇ ಮಾತಾಡ್ತಿರ್ತೀವಿ. ಬುಕಿಂಗ್ ಕೂಡ ಓಪನ್ ಆಗಿದೆ ಮೇಡಮ್ ಈಗ just ಒಂದು 3 hours ಆಗಿದೆ.
Yes sir, and ಭರ್ಜರಿಯಾಗಿ ಬುಕಿಂಗ್ಸ್ ಆಗ್ತಾ ಇದೆ.
ಬಟ್ ಎಕ್ಸ್ಟ್ರಾಡಿನರಿ ಬುಕಿಂಗ್ಸು ಸರ್ ಈ ವರ್ಷ.
ಸೂಪರ್.
ಈ ವರ್ಷ ಸೂಪರ್ ಹಿಟ್ ಪಿಕ್ಚರ್ ನಿಮ್ಮದೇ ಸರ್, UI sir.
ಈ ವರ್ಷ ಸರ್, ಈ ವರ್ಷ ಅಂತ ಅಂದರೆ ಫಸ್ಟ್ ಹಾಫ್ ಎಲ್ಲ ನಿಮಗೂ ಎಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ. ಈ ವರ್ಷ ಅಷ್ಟು ಚೆನ್ನಾಗಿರಲಿಲ್ಲ ಕನ್ನಡಕ್ಕೆ. ಸ್ಟಾರ್ಟಿಂಗ್ ಫ್ರಮ್ the hour Bima, ನಮ್ಮ ವಿಜಯ್ ಸರ್ ಮೂವಿಯಿಂದ ಸ್ಟಾರ್ಟ್ ಆಗಿದ್ದು. ನೆಕ್ಸ್ಟು ಕೃಷ್ಣ ಪ್ರಣಯ ಸಖಿ, ಭೈರತಿ ರಣಗಲ್ ಒಂದು ಮೆಗಾ ಹಿಟ್ ಆಯಿತು. ಅಲ್ಲಿಂದ ಬಂದು ಬಘೀರ ಒಂದಾಯ್ತು. ಹಿಂಗೆ ಈ ಆದಿ ಸೆಕೆಂಡ್ ಹಾಫಲ್ಲಿ ತುಂಬ ಚೆನ್ನಾಗಿದೆ. ಅದು UI ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ. ಆಮೇಲೆ ಇದು ಅದರಲ್ಲೂ ಇದು ಪ್ಯಾನ್ ಇಂಡಿಯಾ ಸಿನಿಮಾ. ಇವು ನಾಲ್ಕು ನಮ್ಮ ಕನ್ನಡಕ್ಕೆ ಅದು ಇದೊಂದು. ಈಗ ಆಂಧ್ರದಲ್ಲೂ ಕೂಡ ನಮ್ಮ ಫ್ರೆಂಡ್ಸ್ ಇದ್ದಾರೆ ಸರ್, ಆಂಧ್ರದಲ್ಲೂ ಕೂಡ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಚಿತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಲಿ ಅಂತ ಹೇಳ್ತಾ, ಬುಕಿಂಗ್ಸ್ ಅಂತೂ ಸರ್ ಆಲ್ಮೋಸ್ಟ್ ಈಗ ಓಪನ್ ಆಗಿದೆ 3 ಅವರ್ಸ್ಗೆ ಆಲ್ಮೋಸ್ಟ್ ಎಲ್ಲ ಕಡೆನೂ ಹೌಸ್ಫುಲ್ ಇದೆ.
ಪಾ ಪಾ
8 ಕಡೆ, ಬೆಂಗಳೂರು 8 ಕಡೆ ಓಪನ್ ಆಗಿದೆ, 8 ಕಡೆನೂ ಫುಲ್ ಆಗಿದೆ. ಮೈಸೂರು DRC open ಆಗಿದೆ just within a 1 hour. Madam ಹೇಳಿದ್ರು ವಿತಿನ್ ಎ 1 ಅವರ್ ಹೈಯೆಸ್ಟ್ ಫಾಸ್ಟ್ ಫಿಲ್ಲಿಂಗ್ ಆಗಿ ಆಲ್ಮೋಸ್ಟ್ 2 ಶೋಸ್ ಫುಲ್ ಆಗಿದೆ. 4 shows ಆಲ್ಮೋಸ್ಟ್ ಫುಲ್ ಆಗಿ ಅಗೇನ್ 3 ಶೋಸ್ ಆ್ಯಡ್ ಮಾಡಿದ್ದಾರೆ.
4 shows full ಆಗಿದೆ.
ಆಮೇಲೆ ಇಡೀ ಟೀಮ್ಗೆ, ಶ್ರೀಕಾಂತ್ ಸರ್ ನಿಮಗೆ, ವೇಲು ಸರ್ ನಿಮಗೆ, ಮನೋಹರ್ ಸರ್, ನವೀನ್ ಸರ್ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ, ಇಲ್ಲಿ ಬಂದಿರೋ dhananjay ಸರ್, ವಿಜಯ್ ಸರ್, ಅಣ್ಣ ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಅಣ್ಣ, thank you.